ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸಾಗರ ಗಣಪತಿ ರಥೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ. ಶಾಸಕ ಬೇಳೂರು ಮಾತು, ಭವ್ಯ ದೇವಾಲಯ ನಿರ್ಮಾಣ ನನ್ನ ಕಲ್ಪನೆ. ಸಾಗರ ಆಶ್ರಯ ಸಮಿತಿ ಕಚೇರಿ ಉದ್ಘಾಟನೆ, ಅರ್ಹರಿಗೆ ನಿವೇಶನ ವಿತರಿಸುವ ಕುರಿತು ಚಿಂತನೆ. ಸಾಗರದ ಜನತೆಯ ಆರಾಧ್ಯ ದೇವರಾಗಿರುವ ಗಣಪತಿ ದೇವಸ್ಥಾನವನ್ನು ಅತ್ಯಂತ ಮಾದರಿಯಾಗಿ ನಿರ್ಮಿಸುವ ಕನಸು ಹೊಂದಿದ್ದೇನೆ. ಇದಕ್ಕೆ ಸಾಗರ ಜನತೆಯ ಪೂರ್ಣ ಸಹಕಾರ ಬೇಕು ಎಂದು ಅರಣ್ಯ ಮತ್ತು ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕರಾದ ಬೇಳೂರು ಗೋಪಾಲಕೃಷ್ಣ ಹೇಳಿದರು. ಇಲ್ಲಿನ ಗಣಪತಿ ರಥೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಕೇರಳದಲ್ಲಿಯ ದೇವಸ್ಥಾನ ಮಾದರಿಯಲ್ಲಿ ನಿರ್ಮಿಸುವ ಜೊತೆಗೆ ಉತ್ತಮ ಉದ್ಯಾನವನ ಹಾಗೂ ವೇದಿಕೆಗೆ ಪೂರಕವಾದ ಸಭಾಂಗಣವನ್ನು ನಿರ್ಮಿಸುವ ಉದ್ದೇಶ ಹೊಂದಲಾಗಿದೆ ಎಂದು ಅವರು ಹೇಳಿದರು. ಪ್ರಭಾರ ಉಪವಿಭಾಗಾಧಿಕಾರಿ ರಶ್ಮಿ, ಇಂದಿನ ಕಾಲಘಟ್ಟದಲ್ಲಿ ಮನುಷ್ಯನ ಮನಸ್ಸು ಹೇಗೆ ಕಲುಷಿತವಾಗಿದೆ ಎನ್ನುವುದನ್ನು ಕಥೆಯ ಮೂಲಕ ವಿವರಿಸಿ ದೇವರ ಆರಾಧನೆಯ ಮಹತ್ವ ತಿಳಿಸಿದರು. ನಗರಸಭಾಧ್ಯಕ್ಷ ಮೈತ್ರಿ ಪಾಟೀಲ್ ಮಾತನಾಡಿದರು. ಉಪಾಧ್ಯಕ್ಷ ಸವಿತಾ ಬಾಸು, ಸದಸ್ಯರಾದ ಭಾವನಾ ಸಂತೋಷ್, ಕುಸುಮಾ ಸುಬ್ಬಣ್ಣ, ಕಾರ್ಯನಿರ್ವಹಣಾಧಿಕಾರಿ ಪ್ರಮೀಳಾ ಕುಮಾರಿ, ಸಂಚಾಲಕರಾದ ಪಾಂಡುರಂಗ್, ವಿಟಿ ಸ್ವಾಮಿ ಮತ್ತಿತರರು ಇದ್ದರು. ನಂತರ ವಿವಿಧ ತಂಡಗಳ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು.
ಒಂದು ನೋಡುವಂತ ರಥ ಎಳೆಯುವಂತ ಸಂದರ್ಭ ನಿಜವಾಗ್ಲೂ ಅದ್ಭುತವಾಗಿರುವಂಥದ್ದು. ಆ ಭಾಗ್ಯ ನಮಗೂ ಎಲ್ಲ ಸಿಕ್ಕಿದೆ ಅಂತ ಹೇಳಿ ನಾವೆಲ್ಲ ಇವತ್ತು ಹೆಮ್ಮೆ ಪಡಬೇಕಾಗತ್ತೆ. ಆ ಭಗವಂತ ಮಹಾಗಣಪತಿ ಇವತ್ತು ನಮ್ಮ ಹೆಬ್ಬಾಗಿಲು, ಮಾರಿಕಾಂಬ ದೇವಿ ಹಾಗೆ ಹೆಬ್ಬಾಗಿಲು ಇವತ್ತು ಸಾಗರದಲ್ಲಿದೆ, ಹಾಗೆ ಮಹಾಗಣಪತಿ ಸಹ ನಮ್ಮ ಊರಿನ ಹೆಬ್ಬಾಗಿಲು. ಆ ಮಹಾಗಣಪತಿ ಯಾವುದೇ ವಿಘ್ನವನ್ನು ಕೊಡದೆ ಇವತ್ತು ಜಾತ್ರೆಯನ್ನು ಅದ್ಧೂರಿಯಾಗಿ ನಡೆಸುವ ಮೂಲಕ ಇಡೀ ನಮ್ಮ ತಾಲೂಕೆಲ್ಲ ದೇಶದ ರಕ್ಷಣೆ ಮಾಡುವಂತ ಯಾವ ವಿಘ್ನ ಬರೋದು ನೋಡ್ಕೊಳ್ಳುವಂಥದ್ದಾಗ್ಲಿ ಅಂತ ಹೇಳಿ ಆ ನಾವೆಲ್ಲ ಭಗವಂತನಲ್ಲಿ ಕೇಳ್ಕೊಳ್ತಾ ಇದ್ವಿ. ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರ್ಲಿ ಅಂತ ಭಗವಂತನ ಕೇಳೋಣ. ನನಗೆ ಅನಿಸಿದ ಪ್ರಕಾರ ಈ ಜಾತ್ರೆ ವರ್ಷ ವರ್ಷ ತುಂಬಾ ಅದ್ಧೂರಿಯಾಗಿ ನಡೀತಾ ಇದೆ. ನಾವು ಈಗಾಗಲೇ ಒಂದು ಪ್ಲಾನ್ ಮಾಡಿದ್ದೆ ನಾನಿವತ್ತು ಸಾಗರದ ಇವತ್ತಿನ ಮಹಾಗಣಪತಿ ದೇವಸ್ಥಾನವನ್ನ ಒಂದು ಮಾದರಿಯಾಗಿ ಮಾಡಬೇಕು ಅನ್ನೋದು ಈಗಾಗಲೇ ಒಂದು ಸ್ಕೆಚ್ ರೆಡಿ ಮಾಡಿದ್ದೇನೆ ಇವತ್ತು. ಆ ಸ್ಕೆಚ್ ಮೂಲಕ ಇವತ್ತು ಅದಕ್ಕೆ ಎಷ್ಟೇ ಕೋಟಿ ಬರಲಿ ಆ ಹಣ ತರುವಂತ ಕೆಲಸವನ್ನ ನಾನು ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೆ. ಅದಕ್ಕಾಗಿ ಈಗಾಗಲೇ ಒಂದು ಪ್ಲಾನ್ ಅನ್ನ ಈಗ ರೆಡಿ ಮಾಡಿ ಇವತ್ತು ಇಟ್ಟಿದ್ದೀನಿ ಬಂಧುಗಳೇ. ಅದಕ್ಕೆ ಈಗಾಗ ಪಾಂಡಣ್ಣರ ಇಲ್ಲಿಯ ಸಮಿತಿಯ ಎಲ್ಲ ಮತ್ತೆ ಈ ಊರಿನ ಎಲ್ಲ ಸಂಘ ಸಂಸ್ಥೆಗಳನ್ನ, ಈ ಊರಿನ ಎಲ್ಲ ದೇವಸ್ಥಾನದ ಎಲ್ಲ ಧರ್ಮದರ್ಶಿಗಳನ್ನ ಎಲ್ಲವರನ್ನ ಕರೆಸಿ ಒಂದು ಮೀಟಿಂಗ್ ಮಾಡಿ, ಇಲ್ಲೇ ಮೀಟಿಂಗ್ ಮಾಡಿ ನಮ್ಮ ನಗರಸಭೆಯ ಅಧ್ಯಕ್ಷರು, ಪದಾಧಿಕಾರಿ, ನಮ್ಮ ಸದಸ್ಯರುಗಳನ್ನು ಕರೆಸಿ ಮತ್ತೆ ದಾನಿಗಳನ್ನು ಸಹ ಹಿಂದೆ ಒಂದು ಬೆಳ್ಳಿ ರಥವನ್ನು ಕೊಟ್ಟಿದ್ದಾರೆ. ಇಲ್ಲೆಲ್ಲ ತುಂಬಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಆ ತರ ದಾನಿಗಳು ಸಹ ಬಹಳ ಜನ ನಾವು ಸಹ ಕೊಡ್ತೀವಿ ಅಂತ ಈಗಾಗಲೇ ಪಾಂಡಣ್ಣನ ಮುಂದೆ ಹೇಳಿದ್ದಾರೆ.
ಬಹಳ ಚಂದಾಗಿ ಮಾಡಬೇಕು. ಕೇರಳದ ಮಾದರಿಯಾಗಿರುವಂತ ಒಳ್ಳೆ ಉತ್ತಮವಾದಂತ ಒಂದು ದೇವಸ್ಥಾನವನ್ನ ಮಾಡಬೇಕಂತ ಈಗಾಗಲೇ ಒಂದು ಪ್ಲಾನ್ ಮಾಡಿ ಇಲ್ಲೆಲ್ಲ ಒಂದು ಫ್ಲೆಕ್ಸ್ ಸಾಕ್ಷಿ ಇಟ್ಟಿದ್ದಾವೆ. ಇದು ಬಹಳ ನನ್ನ ಒಂದು ಕನಸಿದೆ.
ನೆಕ್ಸ್ಟ್ ಬಂದಾಗ ದಶಾವತಾರ ಮತ್ತೆ ಕೆಟ್ಟತನ ಆಗುತ್ತೆ. ನಾನೇ ಹೋಗಿ ದುಷ್ಟತನವನ್ನು ಸಂಹಾರ ಮಾಡಿದೆ, ಆದ್ರೂ ಮನುಷ್ಯ ಬುದ್ಧಿ ಕಲಿತಾ ಇಲ್ಲ ಅಂತ ಹೇಳ್ಬಿಟ್ಟು ಆ ದಶಾವತಾರಗಳಲ್ಲಿ ಬರ್ತಾನೆ. ನಿಮಗೆಲ್ಲ ಗೊತ್ತು, ಕೂರ್ಮಾವತಾರ, ಮತ್ಸ್ಯಾವತಾರ ಅಂತ ಹೇಳಿ ಆ ಅವತಾರದಲ್ಲಿ ಬಂದ್ಬಿಟ್ಟು ದುಷ್ಟತನವನ್ನ ಅಳಿಸ್ತಾನೆ. ಆದ್ರೆ ದ್ವಾಪರ ಯುಗದಲ್ಲಿ ಮತ್ತೆ ಬರುತ್ತೆ, ಮತ್ತೆ ಕೆಟ್ಟತನ ತಾಂಡವ ಆಡೋಕ್ ಶುರು ಮಾಡುತ್ತೆ. ನಮಗೆಲ್ಲ ಗೊತ್ತು ಮಹಾಭಾರತದ ಕತೆ ದ್ವಾಪರ ಯುಗದಲ್ಲಿ. ಆವಾಗ ಮನುಷ್ಯ ಅವರವರೇ ದಾಯಾದಿಗಳಲ್ಲೇ ಕೆಟ್ಟತನವನ್ನ ದೇವ್ರು ಸೃಷ್ಟಿ ಮಾಡ್ಬಿಡ್ತಾನೆ, ನೀವು ನೀವೇ ಹೊಡೆದಾಡ್ಕೊಂಡು ಸಾಯಿರಿ ಅಂತ. ಅಲ್ಲಿಗೆ ದ್ವಾಪರ ಯುಗ ಮುಗಿಯುತ್ತೆ. ಈಗ ಪ್ರೆಸೆಂಟ್ ನಾವು ಕಲಿಯುಗದಲ್ಲಿದ್ದೀವಿ. ಇವತ್ತು ಮನುಷ್ಯನಲ್ಲೇ ದುಷ್ಟತನನೂ ಇಟ್ಟಿದ್ದಾನೆ, ಒಳ್ಳೆತನನೂ ಇಟ್ಟಿದ್ದಾನೆ. ಅವನೇನ್ ಕೆಟ್ಟದನ್ನ ಮಾಡ್ತಾನೆ ಅದು ಪರಗ ಫಲಗಳನ್ನ ಪಡಿತಾನೆ. ಆ ನಾನು ನಾನು ಒಂದು ಇನ್ಸಿಡೆಂಟು, ಶನಿ ಇದು ದೇ ಇದು ಧಾರಾವಾಹಿ ಬರ್ತಿತ್ತು, ಎಷ್ಟು ಜನ ನೋಡಿದಿರೋ ಗೊತ್ತಿಲ್ಲ. ಅದು ನಾನು ಕಂಟಿನ್ಯೂಸ್ ಆಗಿ ಏನೋ ನೋಡ್ತಿದ್ದಿಲ್ಲ. ಅವಾಗ ಇವಾಗ ನೋಡಿದಾಗ ಒಂದ್ಸರಿ ನೋಡಿದ ನೆನಪು. ಅವಾಗ ಶನಿ ಮಹಾತ್ಮ ಹೇಳ್ತಾನೆ, ಸಾಡೆ ಸಾತಿ ಅಂತ ಹೇಳಿ ಏನ್ ಕರಿತೀವಲ್ಲ, ಆ ಸಾಡೆ ಸಾತಿ ನಮ್ಮ ಜೀವನದಲ್ಲಿ ಬಂದಾಗ ನಮ್ಮನ್ನ ಎಷ್ಟು ತಿದ್ದೋಕಾಗುತ್ತೋ ಅಷ್ಟು ತಿದ್ದುಬಿಟ್ಟು ಸಾಕಪ್ಪ ನನಗಿದು ಅನ್ನೋ ಅಷ್ಟು ತಿದ್ದುತ್ತಂತೆ. ಅಷ್ಟು ಕೆಟ್ಟದನ್ನ ನಮಗೆ ಕೊಡ್ತಾನೆ ಇರುತ್ತಂತೆ. ನಮ್ಮೆಲ್ಲ ಒಂದ್ ಗಾದೆ ಇರ್ಬೇಕು, ಶನಿ ಕಿವಿಲಿ ಕುತ್ಕೊಂಡು ಊತಿರ್ಬೇಕಾದ್ರೆ ನಮಗೇನು ಗೊತ್ತಾಗಲ್ಲ ಅಂತ. ಬೇಡ ಬೇಡ ಅಂದ್ರೂ ಹೋಗಿ ಕೆಟ್ಟದ್ ಮಾಡ್ತಾರೆ. ನಮ್ ಸಿಕ್ಸ್ ಸೆನ್ಸ್ ಹೇಳಿದ್ರು ಕೂಡ ನಾವು ಹೋಗಿ ಕೆಟ್ಟದನ್ನ ಮಾಡ್ತಾ ಇರ್ತೀವಿ. ಸೊ ಅವಾಗ ಅದೇ ಆ ಸಾಡೆ ಸಾತಿದ್ದಾಗ ನಾವೇನ್ ಒಳ್ಳೆ ಫಲಗಳನ್ನ ಏನಾದ್ರೂ ಕರ್ಮಗಳನ್ನ ಮಾಡಿದ್ರೆ ಆ ಕರ್ಮದ ಫಲಗಳು ನಮಗೆ ಆ ಸಾಡೆ ಸಾತಿನಲ್ಲಿ ಸಿಗ್ತವೆ. ಅಂದ್ರೆ ನಾವು ಬೇರೆಯವ್ರಿಗೆ ಕೆಟ್ಟದನ್ನ ಬಯಸ್ತೇನೆ, ನಮ್ಮಿಂದ ಬೇರೆಯವ್ರಿಗೆ ಒಳ್ಳೇದ್ ಮಾಡಕ್ಕೂ ಒಳ್ಳೇದ್ ಮಾಡಕ್ ಆಗದೆ ಇದ್ರೂ ಪರವಾಗಿಲ್ಲ, ಕೆಟ್ಟದನ್ನ ಬಯಸೋದ್ ಬೇಡ. ಆ ಮಹಾಗಣಪತಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ದುಷ್ಟತನವನ್ನ ಅಳೀಲಿ, ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಎಲ್ರಿಗೂ ಆಶೀರ್ವಾದ ಮಾಡ್ಲಿ ಅಂತ ಆಶಿಸ್ತಾ.
ಜಾತ್ರೆ ನಡೀತಾ ಇದೆ, ನಿನ್ನೆ ತೇರಾಗಿದೆ. ಅಂದ್ರೆ ಎಷ್ಟು ಒಳ್ಳೆಯ ಒಂದು ಕಾರ್ಯಕ್ರಮವನ್ನ ನಮ್ಮ ಸಾಗರದಲ್ಲಿ ಆಚರಣೆ ಮಾಡ್ತಾ ಇದೀವಿ ಅಂದ್ರೆ ಈ ಮಹಾಗಣಪತಿಯ ಆಶೀರ್ವಾದ ನಮ್ಮೆಲ್ಲ ಸಾಗರದ ಜನತೆಗೆ ಸಿಗ್ಲಿ ಅಂತ ಹೇಳ್ಬಿಟ್ಟು.
ಸಿದ್ಧರಾಗಿರ್ಬೇಕು. ನಾಳೆ ಕಾರ್ಯಕ್ರಮದ ಐದು ಗಂಟೆಗೆ ಸರಿಯಾಗಿ ಆರಂಭ ಆಗುತ್ತೆ. ಬಸವೇಶ್ವರ ಕಲಾ ತಂಡ ಕುಗ್ವೆ ಅವರು, ವಿಠ್ಠಲ ಮಹಿಳಾ ಮಂಡಳಿ ಸಾಗರ ಅವರು, ಸ್ನೇಹ ಸಾಗರ ಭಜನಾ ಮಂಡಳಿಯವರು, ಅಕ್ಕನ ಬಳಗ ಭಜನಾ ಮಂಡಳಿಯವರು, ಡೊಳ್ಳು ಕುಣಿತ ಸ್ನೇಹ ಸಾಗರ ಕಲಾ ತಂಡ, ಅಮೂಲ್ಯ ಆರ್ ಎನ್ ಮತ್ತು ತಂಡದವರು ಭರತನಾಟ್ಯ. ನವ
ಸ್ವಾಮಿಯ ಕೂಡಿ ರಾಮಲಿಂಗನ ಪಾದ ಪ್ರೇಮಾದಿ ಭಜಿಸುವ ನೇಮದಿಂದಲೇ ಎಲ್ಲ ಬರುತ್ತೀರಾ, ಇಲ್ಲೇ ಇರುತ್ತೀರಾ, ನೀವು ಬರುತ್ತೀರಾ, ಇಲ್ಲೇ ಇರುತ್ತೀರಾ. ಈ ದರಿಯ ಭೋಗವ ಬಿಟ್ಟು ಗುರುಪಾದ ಸೇವೆಯಲ್ಲಿ ಬರುತ್ತೀರಾ, ಇಲ್ಲೇ ಇರುತ್ತೀರಾ, ನೀವು ಬರುತ್ತೀರಾ, ಇಲ್ಲೇ ಇರುತ್ತೀರಾ, ನೀವು ಬರುತ್ತೀರಾ, ಇಲ್ಲೇ ಇರುತ್ತೀರಾ.
ವಿಘ್ನರಾಜ ವಿನಾಯಕ ಅನಾಥ ರಕ್ಷಕ ಅನಾಥ ರಕ್ಷಕ ಅನಾಥ ರಕ್ಷಕ ನೀವೇ ಗಾದ ಆದರಿಂಚು ನನ್ನು ಬ್ರಾವ ರಾದ ವಿನಾಯಕ ನಿನ್ನು ವಿನ ಬ್ರೋ.
ಸಾಗರ ನಗರಸಭೆಯಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ಆಶ್ರಯ ನಿವೇಶನಕ್ಕಾಗಿ ಸಲ್ಲಿಕೆಯಾಗಿದೆ. ಅರ್ಹರಿಗೆ ನಿವೇಶನ ನೀಡಲು ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿದರು. ಇಲ್ಲಿನ ನಗರಸಭೆಯಲ್ಲಿ ಆಶ್ರಯ ಕಚೇರಿಯನ್ನು ಉದ್ಘಾಟನೆ ಮಾಡಿ ಸಮಿತಿಯ ಸಭೆ ನಡೆಸಿ ಅವರು ಮಾತನಾಡಿದರು. ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಪೌರಾಯುಕ್ತ ಎಚ್ ಕೆ ನಾಗಪ್ಪ, ತಹಸೀಲ್ದಾರ್ ಚಂದ್ರಶೇಖರ್ ನಾಯಕ್, ನಗರಸಭೆಯ ವ್ಯವಸ್ಥಾಪಕ ಬಾಲಚಂದ್ರ, ಆಶ್ರಯ ಸಮಿತಿಯ ಸದಸ್ಯರು ಈ ಸಂದರ್ಭ ಹಾಜರಿದ್ದರು.
ಎಲ್ಲೆಲ್ಲಿ ಜಾಗ ಇದೆ ಆಶ್ರಯ ಕಮಿಟಿ ಕೊಡಲಿಕ್ಕೆ ನಾವು ಈಗಾಗಲೇ ಕೆಲವೊಂದು ಜಾಗವನ್ನು ಪ್ರಸ್ತಾವನೆ ಮಾಡಿದ್ದೀವಿ. ಮತ್ತು ಕೆಲವು ರೂರಲ್ ಭಾಗದಲ್ಲಿ ಅಂದರೆ ನಮ್ಮ ಸಿಟಿಯ ಪಕ್ಕದಲ್ಲಿರುವಂಥ ಅಟ್ಯಾಚ್ ಇರುವಂಥ ಈ ಕಲ್ಮನೆ ಇರ್ಬೋದು, ಈ ಕಡೆ ಭೀಮನೇರಿ ಪಂಚಾಯತಿ ಇರ್ಬೋದು, ಅಥವಾ ಈ ಕಡೆ ಕಲಸೆ ಪಂಚಾಯತಿ ಇರ್ಬೋದು, ಅಥವಾ ಮಂಕಾಳಿ ಪಂಚಾಯತ್ಗೆ, ಈ ಥರ ಪಂಚಾಯತಿ ವ್ಯಾಪ್ತಿಯಲ್ಲೂ ಸಹ ಕೆಲವೊಂದು ನಿವೇಶನಗಳು ಜಾಗ ಇರೋದ್ರಿಂದ ಅಲ್ಲಿಯೂ ಸಹ ತಗೊಳ್ಬೇಕು ಅನ್ನೋದೊಂದು ನಮ್ಮೆಲ್ಲ ಚರ್ಚೆ ಮಾಡಿದ್ದೀವಿ. ಒಟ್ಟಿನಲ್ಲಿ ಬಡವರಿಗೆ ಈಗ ಅಧ್ಯಕ್ಷರು ಹೇಳ್ತಾ ಇದ್ರು, ನಾವೆಲ್ಲ ಎಲ್ಲ ಸೇರಿ ಮಾಡಬೇಕು, ಬಡವರಿಗೆ ಸಿಗತ್ತೆ ಅಂತೇಳಿ. ಹಿಂದೆ ಎರಡು ಸಾವಿರ ಅರ್ಜಿ ಬಂದಿದೆ. ಆ ಅರ್ಜಿಗೆ ಏನಾದ್ರು ತಾತ್ಕಾಲಿಕವಾಗಿ ನಾವು ಕೊಡಬೇಕಂತ ಇದೆ. ಅದಕ್ಕಿಂತ ಹೆಚ್ಚಾಗಿ ಈಗ ಈ ಗ್ರೂಪ್ ಮನೆ ಅಂತ ಮಾಡೋಕ್ಕೂ ಈ ಸರ್ಕಾರ ಆದೇಶ ಮಾಡಿದ್ದಾರೆ. ಅಂದರೆ ಜಾಗ ಸಾಕಾಗಲ್ಲ ಅಂತ ಹೇಳಿದ್ರೆ ಗ್ರೂಪ್ ಮನೆ ಕೊಡೋಕ್ಕೆ, ಅಂದರೆ ಒನ್ ಪ್ಲಸ್ ಒನ್ ಮನೆಗಳು ಬರ್ತಾವಲ್ಲ, ಆ ಥರ ಮಲ್ಟಿ ಪ್ಲಸ್ ಮನೆಗಳು ಕೊಡಲಿಕ್ಕೆ ಅವಕಾಶ ಇದೆ, ಅದಕ್ಕೂ ಕೊಡಲಿಕ್ಕೆ ಅವಕಾಶ ಇದೆ. ಈಗ ಅದನ್ನು ಸಹ ಪ್ಲ್ಯಾನ್ ಮಾಡಿದ್ದೀವಿ. ಒಂದು ವೇಳೆ ಜಾಗ ಕಮ್ಮಿ ಇದ್ದರೆ ಆ ಥರ ಮಾಡೋಣ, ಜಾಗ ಜಾಸ್ತಿ ಇದ್ದರೆ ಈ ಥರ ಮಾಡ್ಬೇಕಂತ ಇದೆ. ಮತ್ತು ರೂರಲ್ ಭಾಗದಲ್ಲಿ ಏನು ಅವರು ಜಾಗ ಕೊಟ್ಟರೆ ಪಂಚಾಯತ್ಗೆ ಅರವತ್ತು ನಲ್ವತ್ತು ಪರ್ಸೆಂಟು, ನಾವೊಂದು ಅರವತ್ತು ಪರ್ಸೆಂಟ್ ತಗೊಂಡು ಮಾಡಬೇಕು ಅನ್ನೋದು ನಾವು ತೀರ್ಮಾನ ಮಾಡ್ತಾ ಇದ್ದೀವಿ ಈಗ. ಅಂದರೆ ಅವರಿಗೂ ಮನೆ ಕೊಟ್ಟಂಗೆ ಇರಬೇಕು, ಆ ಭಾಗದವರಿಗೂ ಜಾಗ ಸಿಕ್ದಂಗೆ ಆಗುತ್ತೆ, ಮತ್ತು ಆ ಭಾಗದವರಿಗೂ ಸಿಗಬೇಕು, ಮತ್ತು ಸಿಟಿಯವರಿಗೂ ಸಿಗೋ ರೀತಿಯಲ್ಲಿ ನಾವೇ ಅಭಿವೃದ್ಧಿ ಮಾಡೋದು, ಅವರೇನು ಅಭಿವೃದ್ಧಿ ಮಾಡೋದಿಲ್ಲ, ನಾವೇ ಅಭಿವೃದ್ಧಿ ಮಾಡಿ ಅವ್ರಿಗೆ ಕೊಡಲಿಕ್ಕೂ ವ್ಯವಸ್ಥೆ ಇದೆ. ಹಾಗಾಗಿ ನಾನು ಮತ್ತೊಂದು ಮೀಟಿಂಗ್ ಕರಿತೇನೆ ಈಗ ಸದ್ಯದಲ್ಲಿ. ಸ್ಥಳೀಯ ಗ್ರಾಮ ಪಂಚಾಯತಿಯ ಪಿ ಡಿ ಎಗಳು, ಆರ್ ಎಗಳು, ಅಲ್ಲಿ ಸಂಬಂಧಪಟ್ಟವರು, ಎ ಸಿ ಅವರು, ತಹಸೀಲ್ದಾರರು ಮತ್ತು ನಾಗಪ್ಪನವರು, ನಮ್ಮ ಎಲ್ಲ ಅಧಿಕಾರಿಗಳು ಈಗ ಮತ್ತೊಂದು ದೊಡ್ಡ ಮೀಟಿಂಗ್ ಕರೆದು ಎಲ್ಲ ಮಾಹಿತಿಯನ್ನು ಕೊಡೋಕ್ಕೆ ಹೇಳಿದ್ದೀನಿ. ಇಲ್ಲಿ ನಗರಸಭೆಯಲ್ಲಿ ಅಧ್ಯಕ್ಷರಿಗೂ ಹೇಳಿದ್ದೀನಿ, ಇಲ್ಲಿ ಯಾವ್ದಾದ್ರು ನಿಮ್ಮ ಗಮನಕ್ಕೆ ಬಂದರೆ ಅವ ಕೆಲವು ನೀವು ಇದೇನು ಜಾಗ ಇದ್ದರೆ ತೋರಿಸ್ಕೊಡಿ ಅಂತಲೂ ಹೇಳಿದ್ದೀವಿ. ಒಟ್ಟಿನಲ್ಲಿ ಬಡವರಿಗಾಗಿ ಇವತ್ತು ಸದಸ್ಯರೆಲ್ಲ ಈಗ ಮುಕುಲ್ ಸಾಹೇಬರು ಹಳಬರು ಇದ್ದಾರೆ, ಹಿಂದೆ ಅವ್ರು ಕೊಟ್ಟಿದ್ದಾರೆ, ಹಿಂದೆ ಅವ್ರ ಕಾಲದಲ್ಲಿ ಕಾಗೋಡ್ ಸಾಹೇಬರು ಇದ್ದಂಥ ಸಂದರ್ಭದಲ್ಲಿ ಅವರು ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ. ಅವರಿಗೆಲ್ಲ ಮಾಹಿತಿ ಚೆನ್ನಾಗಿದೆ, ಏನು ಮಾಡಬೇಕು ಏನಂತ ಅವರಿಗೂ ಗೊತ್ತಿದೆ. ಅವರು ಸಹ ಅದ್ರ ಬಗ್ಗೆ ಹೆಚ್ಚು ಕಾಳಜಿ ಇರೋದ್ರಿಂದ ಅವ್ರನ್ನೇ ಮಾಡಿದ್ದೀವಿ. ಎಲ್ಲ ಜ ಇವರಿಗೂ ಕೊಟ್ಟಿದ್ದೀವಿ, ಸಮರ್ಥವಾಗಿ ಕೆಲಸ ಮಾಡೋರಿಗೆ ಕೊಟ್ಟಿದ್ದೀವಿ. ನಾನು ಇರ್ತೀನಿ, ಅದಕ್ಕೆ ಇವ್ರ ಆಫೀಸಲ್ಲಿ ಇವತ್ತಿಂದ ಉದ್ಘಾಟನೆ ಆಗಿದೆ, ಇವತ್ತಿಂದ ಕೂತ್ಕೊಳ್ತಾರೆ, ಏನೇನು ಆಗಬೇಕು ಚರ್ಚೆ ಮಾಡಿ ಎಲ್ಲೆಲ್ಲಿ ಜಾಗ ಇದೆ ಅದನ್ನು ನೋಡಿ ಮುಂದಿನ ನಾವು ಆಶ್ರಯವನ್ನು ಸಹಿ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.